ನಮಸ್ಕಾರ, ನಾನು ಶುಭಾ. ನಿಮಗೆ ನಾಟಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದಕ್ಕೆ ಚಾಕು ಬೇಕಾಗಿಲ್ಲ ಅಂತ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಮೊದಲನೇ ಟಿಪ್ಸು, ಬೆ ನೀವು ಈ ಥರ ನಾಟಿ ಈರುಳ್ಳಿ ತಂದಾಗ ಜಾಸ್ತಿ ದಿನ ಇಟ್ಟರೆ ಹಾಳಾಗ್ಬಿಡುತ್ತಲ್ವಾ? ನೀವೇನು ಮಾಡಬೇಕಂದ್ರೆ ತೆಂಗಿನ ಚಿಪ್ಪಿ ಥರ ಇಟ್ಬಿಟ್ಟು ಇದು ಈ ಥರ ಇಡೋ ನಾಟಿ ಈರುಳ್ಳಿನ ಸುತ್ತಲೂ ಹಾಕಿ ಇಟ್ಬಿಡಿ. ಹಿಂಗಿಡೋದ್ರಿಂದ ಬೇಗ ಹಾಳಾಗೋದಿಲ್ಲ. ಎರಡನೇ ಟಿಪ್ಸು, ಬೆಳ್ಳುಳ್ಳಿ. ನಿಮಗೆ ಇವಾಗ ವಾರಕ್ಕೆ ಎಷ್ಟು ಬೆಳ್ಳುಳ್ಳಿ ಬೇಕು? ಸಾಮಾನ್ಯವಾಗಿ ಒಬ್ಬೊಬ್ಬರು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿ ತಿಕ್ತಾರೆ, ಇನ್ನೊಬ್ಬೊಬ್ಬರು ಕೆಲಸಗಳಿಗೆ ಹೋಗ್ತೀವಿ ಮತ್ತು ಮಕ್ಕಳಿಗೆ ಮಾರ್ನಿಂಗ್ ನಮಗೆ ಟಿಫನ್ ಎಲ್ಲ ಮಾಡಬೇಕಂದ್ರೆ ಟೈಮ್ ಇರಲ್ಲ ಅನ್ನೋರು, ನಿಮಗೆ ಇವಾಗ ವಾರಕ್ಕೆ ಎಷ್ಟು ಬೆಳ್ಳುಳ್ಳಿ ಬೇಕೋ ಅಷ್ಟು ಬೆಳ್ಳುಳ್ಳಿನೂ ಬಿಡಿಸ್ಕೊಬಿಡಬೇಕು. ಮತ್ತು ಒಂದು ಬಟ್ಲಲ್ಲಿ ಸ್ವಲ್ಪ ನೀರು, ಬಿಸಿ, ಸ್ವಲ್ಪ ಬಿಸಿ ಇರೋ ನೀರು, ಜಾಸ್ತಿ ಬಿಸಿ ಏನು ಬೇಡ, ಸ್ವಲ್ಪ ಬಿಸಿ ಇದೆ ಅಷ್ಟೇ. ನೀವು ಬಿಡಿಸ್ಕೊಂಡಿರೋ ಅಷ್ಟು ಬೆಳ್ಳುಳ್ಳಿನ ಅದರೊಳಗಡೆ ಹಾಕ್ಬಿಡಿ. ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಹತ್ತು ನಿಮಿಷ ಆದಮೇಲೆ ನೋಡಿ ತೋರಿಸ್ತೀನಿ. ಈ ಕೈಯಲ್ಲಿ ಚೆನ್ನಾಗಿ ಕಿವುಚ್ಬೇಕು. ನಿಮ್ಮ ಕೈಯಲ್ಲಿ ಈ ಥರ ಕಿವುಚ್ಬಿಟ್ರೆ ಈ ಸಿಪ್ಪೆ ಸಪ್ರೇಟ್ ಆಗಿಬಿಡುತ್ತೆ, ಬೆಳ್ಳುಳ್ಳಿ ಸಪ್ರೇಟ್ ಆಗಿಬಿಡುತ್ತೆ. ನೀವೇ ಬೇಕಾದರೆ ಟ್ರೈ ಮಾಡಿ ನೋಡಿ. ತುಂಬ ಇವಾಗ ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ, ಹಬ್ಬಗಳಿದ್ದಾವೆ ಇಲ್ಲ ಏನಾದರೂ ಫಂಕ್ಷನ್ ಇದೆ, ನಮಗೆ ಬೆಳ್ಳುಳ್ಳಿ ಜಾಸ್ತಿ ಬೇಕನ್ನೋರು ಒಂದು ಸತಿ ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾನು ಬೆಳ್ಳುಳ್ಳಿ ಸಪ್ರೇಟ್ ಆಗಿರೋದನ್ನ ಎತ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅಕಸ್ಮಾತಾಗಿ ಒಂದೊಂದು ಹೋಗಿರಲ್ಲ, ಅದನ್ನು ಕೈಯಲ್ಲಿ ಸ್ವಲ್ಪ ಹಿಂಗೆ ಅನ್ಕೋಬಿಡಿ, ಬೆರಳಲ್ಲಿ ಹಿಂಗೆ ಅಂದರೆ ಬಂದುಬಿಡುತ್ತೆ. ನಿಮಗೆ ಈ ಥರ ಬೆಳ್ಳುಳ್ಳಿ ಬಿಡಿಸೋದಕ್ಕೆ ಚಾಕು ಏನೂ ಬೇಕಾಗಿಲ್ಲ. ನೋಡಿದ್ರಲ್ಲ, ನಾನು ವಾರಕ್ಕೆ ನನಗೆ ಎಷ್ಟು ಬೇಕೋ ಬೆಳ್ಳುಳ್ಳಿ ಅಷ್ಟು ನಾನು ಬಿಡಿಸ್ಕೊಬಿಟ್ಟಿದ್ದೀನಿ. ಮತ್ತು ಈ ಥರ ಬಾಕ್ಸು ತಗೊಂಡು ಇದರೊಳಗಡೆಗೆ ಈ ಥರ ಟಿಶ್ಯೂ ಪೇಪರ್ ಆಗಲಿ ಇಲ್ಲ ಟಿಶ್ಯೂ ಬ್ಯಾಗ್ಸ್ ಬರುತ್ತಲ್ಲ, ಅದನ್ನು ಕಟ್ ಮಾಡಿ ಒಂದು ಕೆಳಗಡೆಗೆ ಹಾಕಿ, ಮತ್ತು ಮೇಲೆ ಬೆಳ್ಳುಳ್ಳಿ, ಮತ್ತು ಅದ್ರ ಮೇಲೆ ಕೂಡ ಈ ಥರ ಟಿಶ್ಯೂ ಬ್ಯಾಗ್ ಇತ್ತಲ್ಲ, ಇದನ್ನು ಪೀಸ್ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ, ನಿಮ್ಗೆ ಯಾವಾಗ ಬೇಕೋ ಅವಾಗ ಬಳಸ್ಕೋಬೋದು. ನಾಟಿ ಈರುಳ್ಳಿನೂ ಮಾಮೂಲಿ ನೀರು, ಅಂದರೆ ಬಿಸಿ ನೀರೇನಿಲ್ಲ, ಮಾಮೂಲಿ ನೀರಲ್ಲಿ ಈ ಈರುಳ್ಳಿ ಎಷ್ಟು ಬೇಕೋ ಅಷ್ಟನ್ನ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಹತ್ತು ನಿಮಿಷ ಆದಮೇಲೆ ಕೈಯಲ್ಲಿ ಚೆನ್ನಾಗಿ ಕಿವುಚ್ಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಒಂದು ಸ್ವಲ್ಪ ಹೊತ್ತು ಕೈಯಲ್ಲಿ ಕಿವುಚಿದ್ದೀರಂದರೆ, ಇವಾಗ ಜಾಸ್ತಿ ಜನಕ್ಕೆ ಏನಾಗುತ್ತೆ, ನಾಟಿ ಈರುಳ್ಳಿ ಬಳಸ್ತೀವಿ ನಾವು ಸಾಂಬಾರುಗಳಿಗೆಲ್ಲ, ಬಿಡಿಸೋದೇ ಕಷ್ಟ. ಅದರಲ್ಲಿ ಮಾರ್ನಿಂಗ್ ನಮಗೆ ಸಾಂಬಾರೆಲ್ಲ ಇಡ್ಲಿಗೆ ಸಾಂಬಾರು ಮಾಡಬೇಕಿಲ್ಲ, ಬೇರೆ ಏನೋ ಸಾಂಬಾರು ಮಾಡಬೇಕಂದಾಗ ಇದನ್ನು ಬಿಡಿಸ್ಕೊಂಡು ನಾವು ಕುತ್ಕೊಳ್ಳೋಕ್ಕೂ ಆಗಲ್ಲ, ಟೈಮ್ ಇರಲ್ವಲ್ಲ. ಆ ಟೈಮಲ್ಲಿ ನೀವು ಈ ಥರ ಟ್ರಿಕ್ಸ್ ಒಂದು ಸತಿ ಟ್ರೈ ಮಾಡಿ ನೋಡಿ. ಕೈಯಲ್ಲಿ ಸ್ವಲ್ಪ ಹೊತ್ತು ಕಿವುಚಿದ್ದೀರಂದರೆ ಒಂದು ಹತ್ತು ನಿಮಿಷ ಬಿಡಬೇಕಂದ್ರೆ ನೀರಲ್ಲಿ ಹತ್ತು ನಿಮಿಷ ಬಿಟ್ಬಿಟ್ಟ ಮೇಲೆ ಕೈಯಲ್ಲಿ ಚೆನ್ನಾಗಿ ಕಿವುಚಿದ್ರೆ ಸಿಪ್ಪೆ ಸಪ್ರೇಟ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ ನೀವೇ, ನನ್ನ ಕೈಯಲ್ಲೇನೂ ಬಿಡಿಸ್ಲಿಲ್ಲ, ಚಾಕು ಕೂಡ ಬಳಸಲಿಲ್ಲ. ಸಿಂಪಲ್ಲಾಗಿ ನಿಮ್ಮ ಮುಂದೆನೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸುಲಭವಾಗಿ ಸಿಪ್ಪೆ ಸಪ್ರೇಟ್ ಆಗಿಬಿಟ್ಟಿದೆ. ಹಿಂಗೆ ನಿಮಗೆ ವಾರಕ್ಕೆ ಎಷ್ಟು ಬೇಕೋ ಅಷ್ಟು. ಇವಾಗ ಟಿ ವಿ ನೋಡ್ತಾ ಇರ್ತೀರಿ, ಫ್ರೀಯಾಗಿ ಕೂತ್ಕೊಂಡಿರ್ತೀರಲ್ಲ, ಸ್ಯಾಟರ್ಡೆ ಸಂಡೇ ಅಂತೂ ಲೀವ್ ಇರುತ್ತೆ, ಸಂಡೇ ನಮಗೆ ಫ್ರೀ ಇರ್ತೀವಿ. ಆ ಟೈಮಲ್ಲಿ ನೀವು ಟಿ ವಿ ನೋಡುವಾಗ ಈ ಥರ ನಿಮಗೆ ಏನೇನು ಬೇಕು ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ಬಿಡಿಸ್ಬಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೋಬೋದು.
ನಾಟಿ ಈರುಳ್ಳಿ ಮೇಲೆ ಭಾಗ ಕಟ್ ಮಾಡಬಾರ್ದು, ಇದು ಹಂಗೆ ಇದ್ರೇ ಟೇಸ್ಟ್ ಹಂಗೆ ಇರೋದು. ನಾನು ನೋಡಿ, ನನಗೆ ವಾರಕ್ಕೆ ಎಷ್ಟು ಈರುಳ್ಳಿ ಬೇಕೋ ಅಷ್ಟು ಈರುಳ್ಳಿನೂ ಬಿಡಿಸ್ಕೊಬಿಟ್ಟಿದ್ದೀನಲ್ಲ. ಇವಾಗ ಮತ್ತೆ ಒಂದು ಬಾಕ್ಸು, ಏರ್ಟೈಟ್ ಬಾಕ್ಸ್ ತಗೊಂಡು ಟಿಶ್ಯೂ ಬ್ಯಾಗು, ಒಂದು ಟಿಶ್ಯೂ ಬ್ಯಾಗ್ದು ಒಂದಷ್ಟುದ್ದ ಕಟ್ ಮಾಡ್ಕೊಂಡಿದ್ದೆ. ಇದನ್ನು ಕೆಳಗಡೆ ಹಾಕಿ ಈರುಳ್ಳಿ ಅದ್ರ ಮೇಲೆ ಹಾಕಿ, ಮತ್ತು ಮೇಲೇನೂ ಒಂದು ಟಿಶ್ಯೂ ಬ್ಯಾಗ್ದು ಅಷ್ಟು ಪೀಸ್ ಹಾಕಿ ಇಟ್ಬಿಟ್ಟು ಮುಚ್ಚಳ ಹಾಕಿ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ. ಒಂದು ವಾರ ನೀವು ಯೂಸ್ ಮಾಡ್ಕೋಬೋದು. ಮಾರ್ನಿಂಗ್ ನಿಮಗೆ ಟೆನ್ಷನ್ ಇರಲ್ಲ, ಏನಪ್ಪ ಈರುಳ್ಳಿ ಬಿಡಿಸ್ಬೇಕಂತ ಈ ಥರ ಸ್ಟೋರ್ ಮಾಡಿಟ್ಟಿದ್ದೀರಂದರೆ. ಇನ್ನೂ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ನೀವು ಇವಾಗ ಬೆಳ್ಳುಳ್ಳಿ ಹತ್ತು ನಿಮಿಷ ನೆನೆಸಿರ್ತೀರಲ್ಲ, ಕೈಯಲ್ಲಿ ಕಿವುಚೋ ಬದಲು ಸ್ವಲ್ಪ ಇದೆ ಅನ್ನೋರು ಈ ಬೆಳ್ಳುಳ್ಳಿನ ಈ ಥರ ಸ್ಟ್ರೈನರ್ಗೆ ಹಾಕ್ಬಿಟ್ಟು ನೋಡಿ ಈ ಥರ ಉಜ್ಜಬೇಕು. ಅದು ಸ್ವಲ್ಪ ರಫ್ ಇರುತ್ತಲ್ಲ, ಈ ಥರ ಉಜ್ಜುತ್ತಾ ಇದ್ದರೆ ನಿಮಗೆ ಕೈಯಲ್ಲಿ ಬಿಡಿಸೋ ಅಷ್ಟೇ ಇಲ್ಲ, ತುಂಬ ಸ್ವಲ್ಪ ಹೊತ್ತು ಹಿಂಗೆ ಅಂದಿದ್ದೀರಂದರೆ ಸಾಕು, ಬೆಳ್ಳುಳ್ಳಿ ಸಿಪ್ಪೆ ಸಪ್ರೇಟ್ ಆಗುತ್ತೆ. ನೋಡಿ, ಸಿಪ್ಪೆ ಸಪ್ರೇಟ್ ಮಾಡ್ತಾ ಇದ್ದೀನಲ್ಲ, ಬೆಳ್ಳುಳ್ಳಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ತುಂಬಾ ಸುಲಭ, ಅಂದರೆ ಕಮ್ಮಿ ಪ್ರಮಾಣದಲ್ಲಿದ್ದಾಗ ಇದನ್ನು ಟ್ರೈ ಮಾಡ್ಬೋದು. ಮತ್ತು ಈರುಳ್ಳಿನೂ ಅಷ್ಟೇ, ನಾಟಿ ಈರುಳ್ಳಿನೂ ಅಷ್ಟೇ, ಆ ಸಿಪ್ಪೆ ನೆನೆಸಿರ್ಬಿಟ್ಟಿರ್ತೀರಲ್ಲ, ಒಂದು ಹತ್ತು ನಿಮಿಷ ಆದಮೇಲೆ ಈ ಥರ ಸ್ಟ್ರೈನರ್ಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹಿಂಗೆ ಉಜ್ಜಿ, ಆ ಮೇಲ್ಗಡೆ ಸಿಪ್ಪೆ ಮತ್ತು ಆ ಸ್ಟ್ರೈನರ್ ಸ್ವಲ್ಪ ರಫ್ ಇರುತ್ತಲ್ಲ, ಇದು ಹೆಂಗೂ ನೆಂದಿರುತ್ತೆ, ಕೈಯಲ್ಲಿ ಹಿಂಗೆ ಉಜ್ಜುತ್ತಾ ಇದ್ದರೆ ನೋಡಿ ಸಪ್ರೇಟ್ ಆಗಿಬಿಡ್ತಾ ಇದೆ. ಇದು ನಿಮಗೆ ತುಂಬ ಸುಲಭ, ಕೈಯಲ್ಲಿ ಕಿವುಚಲ್ಲ, ನಮಗೆ ಸ್ವಲ್ಪ ಕಮ್ಮಿ ಇದೆ ಈರುಳ್ಳಿ, ನಮಗೆ ಸ್ವಲ್ಪನೇ ಸಾಕು ಅನ್ನೋರು ಒಂದು ಸತಿ ಈ ಟ್ರಿಕ್ಸ್ ಕೂಡ ಟ್ರೈ ಮಾಡಿ. ಇದು ತುಂಬಾ ಚೆನ್ನಾಗಿದೆ. ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕಂದಾಗ ಮೊದಲನೇ ಮೊದಲು ನಾನು ಹೇಳಿದ್ನಲ್ಲ ಅದನ್ನು ಟ್ರೈ ಮಾಡಿ. ಸ್ವಲ್ಪ ಕಮ್ಮಿ ಇದೆ, ನಮಗೆ ಸ್ವಲ್ಪ ಕಮ್ಮಿನೇ ಸಾಕು ಅನ್ನೋರು ಈ ಟ್ರಿಕ್ಸ್ ಟ್ರೈ ಮಾಡಿ. ಎರಡೂ ತುಂಬಾ ಚೆನ್ನಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಸಿಪ್ ಸಿಪ್ಪೆ ನೋಡಿ ಎಷ್ಟು ನೀಟಾಗಿ ಸಪ್ರೇಟ್ ಆಗಿದೆ. ನಾವು ಚಾಕು ಕೂಡ ಬಳಸಲಿಲ್ಲ, ಸಿಂಪಲ್ಲಾಗಿ ಆ ಸ್ಟ್ರೈನರ್ ಸ್ಪೂನಲ್ಲಿ ಈ ಥರ ಸಿಪ್ಪೆ ಬಿಡಿಸ್ಕೋಬೋದು. ನೆಕ್ಸ್ಟ್ ಟಿಪ್ಸು ಶುಂಠಿ. ಶುಂಠಿ ನೀವು ಇವಾಗ ಮೇಲೆ ಸಿಪ್ಪೆ ತೆಗಿಬೇಕು, ಚಾಕು ಬಳಸ್ತೀರಾ ಸಿಪ್ಪೆ ತೆಗಿಬೇಕು. ಚಾಕು ನಾವು ಬಳಸಿದೀವಿ ಅಂತಂದ್ರೂ ಜಾಸ್ತಿ ಸಿಪ್ಪೆ ಮೇಲೆ ಹೊರ್ಟೋಗ್ಬಿಡುತ್ತೆ, ಶುಂಠಿ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ವೇಸ್ಟ್ ಆಗುತ್ತಲ್ಲ. ನೀವು ಸಿರಪ್ ಎಲ್ಲ ತಂದಾಗ ಅದ್ರ ಬಾ ಮುಚ್ಚಳ ಇರುತ್ತಲ್ಲ, ಸಿರಪ್ ಆಗೋದ್ಮೇಲೆ ಬಾಟಲ್ ಬಿಸಾಕ್ತೀರಿ, ಆ ಮುಚ್ಚಳ ತಗೊಂಡು ಈ ಥರ ನೀವು ಸಿಪ್ಪೆ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಬೇಗ ಆಗುತ್ತೆ ಮತ್ತು ಕಮ್ಮಿ ಪ್ರಮಾಣದಲ್ಲಿ ಸಿಪ್ಪೆ ಹೋಗುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ. ನಾನು ಉಳಿದಿರೋದು ಈ ಥರನೇ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿದ್ದೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಬಿಡಬೇಕು. ನಮಗೆ ಮಾರ್ನಿಂಗು ಬೇಕಾಗಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ. ಈ ನಾಟಿ ಈರುಳ್ಳಿ ಬಿಡಿಸೋದು ಕಷ್ಟ, ಬೆಳ್ಳುಳ್ಳಿ ಬಿಡಿಸೋದು ಕಷ್ಟ, ಮತ್ತು ಶುಂಠಿ, ಈ ಮೂರನ್ನೂ ನೀವು ಸ್ಟೋರ್ ಮಾಡಿದ್ದೀರಂದರೆ ಮಾರ್ನಿಂಗ್ ಬೇ ಬ್ರೇಕ್ಫಾಸ್ಟು ಬೇಗ ಆಗುತ್ತೆ. ಮತ್ತು ಲಾಸ್ಟ್ ಟಿಪ್ಸು, ಹುಣಸೆಹಣ್ಣು ನೀವು ಸ್ಟೋರ್ ಮಾಡಬೇಕಂದ್ರೆ ಹುಣಸೆಹಣ್ಣಲ್ಲಿ ಹುಳು ಬೀಳಬಾರ್ದು, ಜಾಸ್ತಿ ದಿನ ಸ್ಟೋರ್ ಮಾಡಬೇಕಂದ್ರೆ ಕೆಳಗಡೆ ಫಸ್ಟು ಉಪ್ಪು ಹಾಕಬೇಕು. ಮತ್ತು ಈ ಹುಣಸೆಹಣ್ಣು ನಾನು ಸೇಮ್ ಈ ಥರ ಕೈಯಲ್ಲಿ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡ್ತಾಯಿದ್ದೀನಿ. ಅಷ್ಟಷ್ಟು ಮಾಡಿಬಿಟ್ಟು ಲೇಯರ್ ಲೇಯರು ಉಪ್ಪು ಹಾಕಬೇಕು ಮತ್ತು ಉಂಡೆಗಳು ಈ ಥರ ಇಟ್ಬಿಟ್ಟು ಮೇಲೇನೂ ಸ್ವಲ್ಪ ಉಪ್ಪಾಕಿ ಸ್ಟೋರ್ ಮಾಡಿದ್ದೀರಂದರೆ ಹುಣಸೆಹಣ್ಣು ಜಾಸ್ತಿ ದಿನ ಇರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.